ಮಗ, ವಿಷಯ ಗೊತ್ತಾಯ್ತಾ? ಏನಕ್ಕ ಏನು? ನಿನ್ನ ಆದ್ನಿ ಮಗಳು ಬಸ್ರಾಗಿದ್ದಾಳಂತೆ ಕರವ. ಓ, ಬಸ್ರಾಗಿದ್ದಾಳಂತ. ಹೆಂಗ ಬಿಡು, 5-6 ವರ್ಷದ ಮಕ್ಳಿತ್ತಿಲ್ಲ, ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಕೊರಗ್ತಿದ್ಲು, ಹೆಂಗ ಮಕ್ಳಾಗದಲ್ಲ. ಅಲ್ಲ ಕಣವ, ಆಲಿ ಅವ್ಳು ಬಸ್ರಾದ್ರೆ ನನ್ಗೇನು ಒಟ್ಟುರೇಕಿಲ್ಲ. ಅವಳು ಗಂಡೋಗಿ 6-7 ತಿಂಗಳು ಆಗದೆ ಮಗ. ಇವಳು ಹೆಂಗೆ ಬಸ್ರಾದ್ಲು 3 ತಿಂಗಳಾಗಿದ್ದದಂತಲ್ಲ ಅಂತಾನೆ ಕನಕ. ಇದೊಳೆ ಸರಿ ಬಿಡು, ನಾನು ಅದ್ರ ಬಗ್ಗೆ ಯತ್ನೆ ಮಾಡಿಲ್ಲ ಕನಕ. ಅಯ್ಯೋ, ಅವಳು ಸರಿ ಅದೊಳ ಕಣ ಹಾಕು. ನಾನು ಏನಂದೆ ಅವತ್ತು ಕೆರೆ ಏರಿ ಮೇಲೆ ನಿಂತಿದ್ರು ಇಬ್ರು ಮಾತಾಡ್ಕೊಂಡು ಅಂತ ನಾನು ಹೇಳಿಲ್ವಾ? ಜವರ ಜವರ ಜೊತೆ ಕಂಡೊಳಕನ ಹೇಳು. ಅಕ್ಕಿಂಗ್ ಬಸರಾಗಿರೋದಕ್ಕಂತೆ. ಅವ್ಳ ಗಂಡ ಎಲ್ಲಿದ್ದಾನೆ ಆಲೆ ಹೋಗ 6-7 ತಿಂಗಳು ಆಗದೆ, ಇವಳು 3 ತಿಂಗಳು ಅಂದ್ರೆ ಏನು ಲೆಕ್ಕ, ಏನು ಅರ್ಥ? ಅವ್ರ ಅವ್ನಿಗೇನು ಮಾನ ಮರೋದಿಲ್ವಾ? ಅದಕ್ಕೆ ನೀನು ಆರ್ಗಿತೀನಿವೆ ನಿನ್ನ ಭಾವನುವೆ ಬಹಳ ಬೂದಿ ಹಾಡಿ ಅದೇನೋ ಪಂಡಿತರ ಹೋಗಿ ಔಷಧಿ ಕೊಡ್ಸೋರು ಸರಿ ಇಲ್ಲ, ನಮ್ಮ ಮನೆಗೆ ಸೇರ್ಸಕ್ಕಿಲ್ಲ ಅಂತ ಹೇಳಿ ಅವಳು ನಿನ್ನ ಆದ್ನಿಗೆ ನಿಮ್ಮ ಅತ್ತಿಗೆ ಬುದ್ಧಿ ಬೇಡವಾ? ಅವಳಿಗೆ ಬುದ್ಧಿ ಬೇಡವಣೆ. ಹೋಗ್ಬಿಟ್ಟು ಹೇಳ್ತಾ ಇದ್ದಾಳಂತೆ ಮಗ, ದೇವ್ರಿಗೆ ಹರಕೆ ಕಟ್ಕೊಂಡಿದ್ದೆ, ಹರಕೆ ಕಟ್ಕೊಂಡಿದ್ದಕ್ಕೆ ಹಿಂಗೆ ಆಗದೆ ಅಂತ ಅಂತ ಇದ್ದಾಳಂತೆ. ಅವಳನ್ನ ದಡ್ಡಿ ಜಾಡಿನ ನಿಮ್ಮ ಅತ್ತಿಗೆ ಅವಳು ಬಾಯಲ್ಲಿ ಇಟ್ಟಾಕವಳನ್ನ. ಅದಕ್ಕೆ ಅದು ಅವರೇ ನಮ್ಗೆ ಹೇಳಾರ ಮಾತಾಡಾರ, ಯಾರು ಹೇಳಿದ್ರು ಮನೆ ಒತ್ತಿಯವರು ಗೊತ್ತಾಗಕ್ಕಿಲ್ಲ ಅಂತ ಅನ್ಕೊಂಡಾರ ಅವ್ರು, ಜನ ಗೊತ್ತಾಕಿಲ್ಲ. ಕೊತ್ತಿ ಹಾಲು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚ ನೋಡಕ್ಕಿಲ್ಲ ಅಂತ ಅನ್ಕೊಂಡಿದ್ದಾರಂತಲ್ಲ, ಹಂಗೆ ಆಯ್ತು ಕತೆ. ಏನಾರು ಮಾಡ್ಕೊಳ್ಳಿ, ನಮ್ಗೇನು? ಅಯ್ಯ ನಮ್ಗೇನು, ನಮ್ಗೆ ಯಾಕೆ ಹಾಕು ಅದನ್ನ ಕಟ್ಕೊಂಡು ನಮ್ಗೇನಕ್ಕ? ಯಾವಳ ಏನಾದ್ರು ಮಾಡ್ಕೊಂಡು ಆಡಿದ್ದೋಲಿ ನಮ್ಗೇನು? ನಮ್ಮ ಮನೆ ಮಾಲು ಬಿಗಿಯಾಗಿದ್ರೆ ಸರಿ, ನಾವು ಕರೆಕ್ಟಾಗಿದ್ರೆ ಸರಿ, ಇನ್ನೊಬ್ರು ಕಟ್ಕೊಂಡು ನಮ್ಗೇನು? ಸುಮ್ ಕೂತ್ಕೋ, ಯಾರು ಏನಾರು ಮಾಡ್ಕೊಳ್ಳಿ. ನಾವೀಗ ಹೇಳಕ್ ಹೋದ್ರೆ ನಮ್ಮ ಅತ್ತಿಗೆಗೆ ಅವ್ಳು ಕೇಳಲ್ಲ. ಅವಳು ಆ ಉಪ್ಪು ತಿಂದ್ರೆ ನೀರು ಕುಡ್ದೆ ಕುಡಿತಾರೆ, ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ಬೋಸಿ ಅನ್ಬೋಸ್ತಾರೆ. ಒಂದಲ್ಲ ಒಂದು ದಿವಸ ಗೊತ್ತಾದಾಗ ತಾನೇ ಗೊತ್ತಾಗೋದು ಏನು ಎಂತು ಅಂತ. ಆಮೇಲೆ ಅನ್ಬೋಸ್ಕೊತಾರೆ. ನಾವು ಯಾಕೆ ತಲೆಗೆಡ್ಸ್ಕೋಬೇಕು, ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಮನೀರು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ಇನ್ನೊಬ್ರು ಸುದ್ದಿ ಮಾತಾಡಕ್ಕೆ ಎದುರಿಗೆ ಕಣೆ ನಮಗೆ ಮಾತಾಡ್ಬಾರ್ದು. ಅದು ಯಾಕೆ ಬೇಕು? ಆರ್ದರ್ ಪಪ್ಪ ಅದೇನೋ ಆರ್ದರ್ ಪಪ್ಪ ಆರ್ದರ್ ಬಲಿ ನಂಗೆ ನಮ್ಗೆ ಯಾಕೆ ಹೇಳು? ಮತ್ತೆ ಬಾಳೆ ಮನೆ ಕುಯ್ಯಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಂಡೆ. ಒಂದೇ ಒಂದು ಹಣ್ಣಾಗದೆ ಕಣಕ, ಮಟ್ಟ ಮೊದಲ್ದಲ್ವಾ, ಒಂದು ಚಿಪ್ಪ ಪೂಜೆ ಕೊಟ್ಬಿಟ್ಟು ಶಿವನ ದೇವಸ್ಥಾನಕ್ಕೆ ಪೂಜೆ ಮಾಡ್ಸ್ಕೊ ಬರೋದ. ಇನ್ನು ಅಲ್ಗುವೆ ಅವರ ನಮ್ಮ ಲಕ್ಷ್ಮಿಯವರ ಅವ್ವ ಅಪ್ಪನ ಮನೆಗೆ ಅಲ್ಗೊಂದು 3-4 ಚಿಪ್ಪ ಹೆಂಗುವೆ ಬುರ ಕೇಳ್ತಿರಲ್ಲ, ಪ್ಯಾದನ್ಗುಣ್ಣುವೆ ಇಬ್ಬರು ಗಂಡು ಇರ್ತವೆ ಕಳ್ಸದ ಅಂತ ಅನ್ಕೊಂಡಿವ್ನಿ. ಅವ್ರಿಗೊಂದೊಂದು 3-3 ಚಿಪ್ ಕೊಟ್ಟು ಕಳ್ಸದ. ಹೊಸಿ ಚೆನ್ನಾಗಿಲ್ಲ ಕಣೆ ಗೊನೆ, ಒಂದು 10-12 ಚಿಪ್ಪವೇ. ಅದಕ್ಕೆ ಒಂದು ಗೊನೆ ಫಸ್ಟ್ ಗೊನೆ ಬೇರೆ ಹಣ್ಣಾಗಿ ನಿಂತದೆ, ಮರದ ಮೇಲೆ ಹಣ್ಣಾಗದೆ. ಅದಕ್ಕೆ ಒಂದು ಚಿಪ್ಪ ಶಿವನ ದೇವಸ್ಥಾನ ಪೂಜೆ ಮಾಡಿಸ್ಬಿಡೋದು, ಇನ್ನು 3-4 ಚಿಪ್ಪ ಅವ್ರು ಕೊಟ್ಟು ಕಳ್ಸೋದು, ಮಿಕ್ತವ್ ನಾನು ನೀನು ತಿನ್ಕೊಳಕಾಯ್ತದೆ. ನಡಿ ಹೋಗಿ ಕುಯ್ಸಾಕದ. ಪೆದ್ಗುಣ್ಣು ಹೋದ ಅವ್ನಿಗೆ ಹೇಳ್ದ ಅನ್ನೋದಕ್ಕೆ ಗೊನೆ ಕುಯ್ಕಬಲ್ಲ ಅಂತ ಹೇಳೋದಕ್ಕೆ ಮರ್ತ್ಕೊಂಡೆ ಬಿಟ್ಟೆ ಕಣೆ. ಈಗೇನಾಗಿದೆ ನಡಿ ಹೋಗ್ಬಿಟ್ಟು ಪೆದ್ಗುಂಡ ಅಲ್ಲೇ ಅವನಲ್ಲ ಕುಯ್ಸಾಕಾಯ್ತದೆ. ಸರಿ ತಾಡು, ಲಕ್ಷ್ಮಿಗೆ ಹೇಳ್ತೀನಿ. ಅಣಿಯಾಲಿ ಬಂದ ತಕ್ಷಣ ಬೇಕಾದ್ರೆ ಹೋಲಿ. ಈಗಲೇ ಬೇಡ ನಡಿ, ಆಮೇಲೆ ಬಂದು ಹೇಳುವೆ. ಇವತ್ತು ಬೇಡ, ನಾಳೆ ಕೊಯ್ತಾರಂತೆ ಹಂಗಂದೀಯ. ಸರಿ ಬಿಡು, ಇವತ್ತು ಯಾಕೆ ಶುಕ್ರವಾರ ಸೊಸೆ ಕಳ್ಸೋದು, ನಾಳೆ ಕೋಲಂತೆ ಹೋಗ್ಬಿಟ್ಟು ಬೇಕಾದ್ರೆ ಭಾನುವಾರ ಇದ್ದು ಸೋಮವಾರ ಬರ್ಲಂತೆ. ಈಗ ಸುಮಾರಾಗಿದ್ದಾನ ಗುಂಡಣ್ಣ? ಸುಮಾರಾಗ ಅವನ ಕನಕ ಇಟ್ಕಿಟ್ ಇಕ್ಕಿಸ್ಕೊಂಡ್ ಉಂಟಾನಲ್ಲ, ನಗ್ ನಗಿತಾ ಅವನಲ್ಲ. ಮತ್ತೆ ಇಲ್ಲೇ ಮನೆ ಕತ್ತನಲ್ಲ ನೀ ಚಲಿ. ಅಯ್ಯೋ ಅದ್ ನಾವೇ ಹೇಳ್ಕೊಡಕ್ಕದ ಸುಮ್ಕಿರ್ನ್ಯಾಕ ನೀನೊಳ್ಳೆ ಹಂಗಲ್ಲ ಕಣ್ ಮಗ. ನಡಿ ನಡಿ, ಪೆದ್ಗುಂಡ ಬಂದ್ಬಿಟ್ಟ ನೀನು, ಬಾಳೆಗೊನೆ ಕುಯ್ಸ್ಕೊ ಬಂದ್ಬಿಡದ. ಸರಿ ನಡಿಯವ ಆಯ್ತು. ಅಲ್ಲ ಕನಕ, ನೆನ್ನೆ ತಾನೇ ಬಂದು ನೋಡ್ಕೊಂಡು ಹೋಗಿ ಅಣ್ಣಾಗದೆ. ಅವು ಯಾ ನನ್ನ ಮಗ ಬಂದಿದೆ, ಯಾರ ಸಾವಂತಿ ಬಂದಿದ್ದು ಬಾಳೆಗೊನೆ ಕದಿಯಕ್ಕೆ ಅವಳು ಬಾಯಲ್ಲಿ ಮುನ್ನಾಕ. ಅಯ್ಯೋ ಮುಂಡೆ ಮಕ್ಳಕ್ಕನ್ ಹೋಗತ್ತಾಗೆ ಹಿಂಗ ಬುದ್ಧಿ ಕಳೆದು ಪರ್ಸತಿ ಬೆಳೆ ಆಗದೆ. ನಾ ಪೂಜೆ ಮಾಡ್ಸೋದಂತ ನಾನು ನಾಳೆಗೆ ಬಂದು ಕುಯ್ಸ್ಕೊಂಡು ಹೋಗ್ಕಾಯ್ತದೆ ಅಂದ್ಬಿಟ್ಟು ನಾನು ಸುಮ್ಮನಾದ್ರೆ ಯಾರು ಬಂದಿದ್ದರು? ನಿಮ್ಮ ಬಾಯಲ್ಲಿ ಮುನ್ನಾಕ ನಿಮ್ಗೆ ಬರ್ಬರ್ ಬಂದೋಗೋ, ನೀವು ಯಾಕೆ ಯಾವ ನನ್ನ ಹಾಟ್ಕಳ ಬಂದಿದೆ? ಅಯ್ಯೋ ಮುಂಡೆ ಮಕ್ಳಕ್ಕನ್ ಹೋಗತ್ತಾಗ ಇವ್ರೇ ನಿಂಗೆ ಹೊಲ್ದ ಅಕ್ಕಪಕ್ಕ ಮುಂಡೆ ಕದ್ದಿರೋದ್ ತಾಕು ಇನ್ಯಾರು ಕದ್ದರು? ಯಾವನ ಸಾವಂತಿ ಬಂದಿದ್ಲು, ಯಾವನ ಹಾಟ್ಕಳ ಬಂದಿದ್ದ ಕದ್ಯಕ್ಕೆ. ಅವ್ನ ಬಾಯಿಗೆ ಬೂಳ ಸೂರ್ಯ, ಅವ್ನ ಬಾಯಿಗೆ ಮುಣ್ ಸೂರ್ಯ. ನನ್ನ ಆಟ್ಕಳ್ನೆ ಯಾವನ್ಲ ಯಾವನ ನೀನು ಕುಯ್ದಿದ್ದು ಬಾಲ ನಾನು ಅನ್ಕೊಂಡು ಎಕ್ಕಡ ಹೊಡಿತೀನಿ. ಬಾರ ಮುಂಡೆ ಮಗನೇ, ಬಾ ಬಾ, ನನ್ನ ಆಟ್ಕಳ್ನೆ ನಾನು ಅಂತ ಬಾಲ ಬಾಲ ನನ್ನ ಆಟ್ಕಳ್ನೆ ಅವ್ನು ಯಾವನ್ಲ? ಲೋ ನಿಮ್ಮ ಜನ್ಮಕ್ಕೆ ಬೆಂಕಿಕ ಬರೀ ಕದಿಯೋದ್ರಲ್ಲೇ ನಿಮ್ಮ ಯಾಚಕ ಕಳೀತದಲ್ಲ, ನಿಮ್ಮ ಜನ್ಮ ಕಳೀತದಲ್ಲ. ಏ ನಿಮ್ಮ ಬಾಯಿ ಮುಣ್ಣಕ, ಅಯ್ಯೋ ನಿಮ್ ಬರ್ಬಾರ್ ಬಂದು ಹೋಗ ಯಾಕೆ ಎಕ್ಕಡದಲ್ಲಿ ಹೊಡಿತೀವಿ. ಅವ್ನು ಯಾವನ್ಲ ಬಾಲ ಇಲ್ಲಿ ನಾನು ಅನ್ಕೊಂಡ್ ಬಾ ಮಾಡ್ತೀನಿ ನಿಮ್ಗೆ. ಯಾವನ ನನ್ನ ಹಾಟ್ಕಳ ಬಂದಿದ್ದವನು, ಯಾವನ ಸಾವಂತಿ ಬಂದಿದ್ಲು ಅಂತ.
ಅಯ್ಯೋ ಯಾಕವ ಯಾಕಂಗೆ ಬೈತಿದ್ದೀರಿ?
ಗೊನೆಲ್ಲ ಗೊನೆಲ್ಲ ಕೂದ್ ಮಡಗಿದ್ಯಾ?
ವಾತಾರ ತರ ಇಲ್ಲೇ ಇತ್ತಲ್ಲ.
ತರ್ತಾನಿಲ್ಲೇತು ನೀನು ಇಲ್ಲೇ ಇದೆ ತೋಟದಲ್ಲಿ ಇದೆಯಲ್ಲ, ಯಾರೆಲ್ಲ ಕುತ್ಕೊಂಡು ಹೋಗಿ ಬಂದಿದ್ದು, ಯಾರು ಬಂದಿದ್ದರು ಅಂತ ಅಷ್ಟು ಜವಾಬ್ದಾರಿ ಇಲ್ಲ ನಿನ್ಗೆ. ಏನ್ ಕೆಲಸ ಮಾಡ್ತಿದ್ದೆ ನೀನು? ಏನ್ ಮಾಡ್ತಿದ್ಲ ಇಷ್ಟು ಕಂಟವ? ನೋಡ್ಕೋಬೇಕಲ್ವ ನಮ್ಮ ಬದುಕು ನಮ್ಮ ಬಾಳು ಅಂತ. ಆ ಮುಂಡೆ ಮಕ್ಳು ಕಾಣಲ್ಲ, ದೊಡ್ಡ ಮುಂಡೆ ಮಕ್ಳು ತೋಟಕ್ಕೆ ಬಂದಿದ್ರಲ್ಲ, ಡ್ಯಾನ್ಸ್ ಮಾಡಿ ಹೇಳು ಯಾರು ಬಂದಿದಾರೆ ಹೆಂಗೆ ಅಂತ.
ಅವ್ವ ಮತ್ತೆ ಅದೇ ಇವನು ಜವರ ಅವನು ಬಂದಿದ್ದ ಕಣವ ಮಾತಾಡ್ಸಕ್ಕೆ ಅಂದ್ಬಿಟ್ಟು.
ಏನ್ ಮಾತಾಡ್ಸಕ್ಕೆ ಅವ್ನ ಕುಟೇನ್ ಮಾತು ನಿನ್ಗೆ? ನಾನು ಅವತ್ತೇ ಗಿಳಿ ಗಿಳಂಗೆ ಹೇಳಿ ನಿನ್ಗೆ, ಯಾವುದೇ ಕಾರಣಕ್ಕೂ ನೀನು ಅವ್ನ ಸುದ್ದಿಗೆ ಹೋಗ್ಬೇಡ, ನಾದಿಗೆ ಹೋಗ್ಬೇಡ, ನನ್ನ ಮಗ ಚೆಂಗಲ್ ನನ್ನ ಮಗ ಕಿತ್ತೊಂದು ನನ್ನ ಮಗ ಅಂತ ನಾನು ಸವಸ ಮಾಡೋದು ನೀನು ಅದ್ಗೆ ಕೈತಿ ಅಂತ ನಾನು ಅವತ್ತೇ ಹೇಳ್ತಿಲ್ವಾ? ಮಾತಾಡ್ಸ್ಬೇಡ ಅಂತ ಯಾಕೆ ಬಂದಿದ್ದ ನೀನು ಹುಡಿಕೊಂಡು ಅವನು? ಇಲ್ಲ ಅವನೇ ಮಾಡಿದ ಕೆಲಸ ಇರ್ಬೇಕಲ್ಲ.
ಓ ಇದ್ರು ಇರ್ಬೋದು, ಅವ್ನು ಇದ್ದಾಗ ಇತ್ತು ಕಣವ ಬಾಳೆಗೊನೆ. ಅವ್ನು ಹೋದ್ಮೇಲೆ ಇಲ್ಲ ಅಂದ್ರೆ ಅವನೇ ಕದ್ದಿರೋದು ಕಣವ. ಎಲ್ಲ ಕದಿಯಕ್ಕೆ ಬಂದ್ಬಿಟ್ಟು ನಾನು ನೋಡಿದ್ಕೆ ಅವ್ನು ನಾನು ಮಾತಾಡ್ಸ್ಕೊ ಹೋಗಿರ್ಬೇಕು ಅನಿಸ್ತದೆ.
ಮಾತಾಡೋದು ಮಾತಾಡದ ಪೆದ ಮುಟ್ಟದೆ.
ಹಾಂ, ನನಗೆ ಕಣ ಬಂದಿದ್ದೊಡವ, ನಾನೇನೆ ಮಾಡ್ದೆ? ಅವನು ಓಣೆ ದೊಡವ ಹೆಂಗೆ ಬೈತಾಳೆ?
ಮುತ್ತಿಕ್ಬೇಕಲ್ಲ ನಿನಗೆ. ಅವ್ನ ಕುಟ್ಟೆಲ್ಲ ಮಾತು ನಡಿ, ನನ್ನ ತೋಟದೊಳಗಿಂದ ಅನ್ಬೇಕಾಗಿತ್ತು ನೀನು, ಅನ್ಬೇಕಾಯ್ತು ಕಣ ನೀನು. ನಡಿ ಬಾಯಿ ಮುಚ್ಕೊಂಡು ನನ್ನ ತೋಟದೊಳಗಿಂದ ನಿನಗೇನು ಕೆಲಸ ಇಲ್ಲಿ? ಹಾಂ ನಡಿ ಒಳೆ ಆಚೆಗೆ ಅನ್ಬೇಕಾಗಿತ್ತು ನೀನು. ನಿನ್ನ ಎತ್ತಿಗೆ ನಾಚಿಕೆ ಮನ ಬರೋದಿಲ್ಲ ನಿನಗೆ.
ನೀ ನಾನೇನು ಮಾಡ್ದೆ? ನೀನು ಮಾತಾಡ್ಸಕ್ಕೆ ಬಂದೆ ಅಂತ ಅಂದ ಅದಕ್ಕೆ.
ಬಣೆ ಮಗ ಬಣೆ ರೋವ ಏನೋ ಅಂತಿಲ್ಲ ನನ್ನ ಮಗ ಸತ್ವಂತ. ಯಾರ ಆಸ್ತಿಗೆ ಹೋಯ್ಕಿಲ್ಲ, ಬದುಕಟ್ಟಕ್ಕೆ ಹೋಯ್ಕಿಲ್ಲ, ಯಾರ ಸುದ್ದಿಗೆ ಹೋಯ್ಕಿಲ್ಲ, ರಾಧಿಗೆ ಹೋಯ್ಕಿಲ್ಲ ಅಂತಿದ್ನಲ್ಲ ಅವಳು. ನಡಿಗ ನಡಿ ಬಾರ್ಲ ನೋಡಿ ನಡಿ. ಏನೋ ಕೆಣಿಕ ಕೆಣಿಕ ಬರ್ತೈತನು. ಅವತ್ತು ನೋಡಿದ್ರೆ ವೈದ್ಯನ್ಗೆ ಏನೇನೋ ಚಾಡಿ ಕೊಟ್ಟು ಇವ್ನು ಸಂಸಾರ ಹಾಳು ಮಾಡಕ್ ನೋಡ್ದ. ಇವತ್ತು ನೋಡ್ರೆ ಹಿಂಗಾಡ್ತಾನೆ, ನಾಳೆ ಇನ್ನೊಂದು ಮಾಡ್ತಾನೆ ಕಣ್ಣೆ. ಅವೆಲ್ಲ ಸೈಸ್ ಸೈಸ್ಕೊ ಹೋಗತ್ತ ಏನೋ ಅವಂದೇ ಅವ್ರ ಅಪ್ಪನ ತೋಟ ಅನ್ಕೊ ಬಂದಿದ್ದೇನೋ. ಅವ್ರ ಅಪ್ಪಂದಲ್ವಾ ಆತ್ಕೆ ಕಣಕ ಬಂದಿರೋದು, ಅವ್ರ ಅಪ್ಪನ ತೋಟ ಆಗಿರೋದಕ್ಕೆ ಇಲ್ಲ ಬರ್ತಿತ್ತಿಲ್ಲ ಅವನು. ಮಾನ ಮರುದಿಲ್ಲ ಅಕ್ಕ ಮುಂಡೆ ಎಷ್ಟು ಹೋಗಿದ್ರುವೆ ಹೋಗಿ ಉಗ್ದುಟ್ ಬಂದಲ್ಲಕ್ಕ ನನ್ನ ಮಗನ ಸುದ್ದಿಗೆ ಬರ್ಬೇಡ, ನನ್ನ ಮಗನ ಹಾದಿಗೆ ಬರ್ಬೇಡ ನಮ್ಮ ಮುಂಡೆ ಮಗನೇ, ನಿಮ್ಮಿಂದ ನನ್ನ ಮನೆ ಹಾಳು ಮಾಡ್ಕೊಳಕ್ ಹಾಕಿಲ್ಲ ಅಂದ್ಬಿಟ್ಟು ಉಗ್ದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬಂದಲ್ಲಕ್ಕ ನನ್ನ ಮಗನಿಗೆ. ಮಾನ ಮರುದಿದ್ದ ಕಿತ್ತದ ನನ್ನ ಮಗನಿಗೆ. ಆ ಯಾಕೆ ಗೊನೆ ಕದಿಬೇಕಾಗಿತ್ತು? ಏನು ಎಷ್ಟು ದಿವಸ ಅವ್ವ ನೀರು ಹೊತ್ಕೊಂಡ್ ಬಂದು ಓದಿದ್ಲೋ, ಇಲ್ಲ ಅವ್ನು ನೀರು ಹೊತ್ಕೊಂಡ್ ಬಂದು ಓದಿದ್ನೋ, ಇನ್ನೊಬ್ರು ಬಂದು ಓದಿದ್ರು? ಹಾಂ ಯಾವ ಬುದ್ಧಿ ಕಲ್ತ ನೋಡು ಮನೆ ಹಾಳು ನನ್ನ ಮಗ. ಮನೆ ಹಾಳ ಊರು ಊರ್ನೇ ಅದ್ಗಿಡ್ಸ್ತಾ ಕುಂತ ನನ್ನ ಬಾರಿ ಮುನ್ನಾಕ. ಅವ್ರ ಅವ್ವನ್ಗೆ ಹೇಳಕ್ ಹೋಗು, ನನ್ನ ಮಗ ಅಷ್ಟು ಉದ್ದವ್ನೆ, ನನ್ನ ಮಗ ಹಿಂಗವ್ನೆ, ನನ್ನ ಮಗ ಹಂಗವ್ನೆ ಅಂತ ಅವ್ರ ಕಥ ಕುತ್ಕೊತಾಳಲ್ಲ. ಮಗನ ಯಾವ ಬುದ್ಧಿ ಕಲ್ಸ್ಬೇಕು ಅಂತ ಗೊತ್ತಿಲ್ವಾ? ಗೊತ್ತಿಲ್ವಕ್ಕ? ಹೋಯ್ತಿನ ತಾಡಿಗ ಹೋಗ್ಬಿಟ್ಟು ಸರ್ಯಾಗಿ ಇಳಿಸ್ತೀರಿ ಮರ್ವಾದಿಯ. ಸದಲ್ಲ ಹೆಂಗ್ ಹೊಡಿಬೇಕು ಅಂತ ಯಾಕೆ ಕಿತ್ತೋಗಂಗೆ ಅವ್ನಿಗೆ ಬರ್ಬರ್ಲೇ ಹೊಡೆದ್ರೆ ಬುದ್ಧಿ ಕಲಿಯೋದವನು. ಓ ಏನು ಯಾರಪ್ಪನ ಅಂತ ನುಗ್ಗುದ್ನೆ. ಇವತ್ತು ಇಷ್ಟು ಸದ್ರ ಕೊಟ್ರೆ ನಾಳೆ ದಿವ್ಸಕ್ಕೆ ಮನೆಗೂ ನುಗ್ತಾನ ಅವನು. ನನ್ನ ಮಗನ ಮಾತ್ರ ಸರಿಯಾಗಿ ಕೆಲಸ ಮಾಡ್ಬೇಕಣ್ಣ. ನಾನು ಮಾತ್ರ ನೋಡಿ ನೋಡಿ ಸೈಸಿ ಸೈಸಿ ಸಾಕಾಗದೆ. ಅವತ್ತು ನೋಡ್ರೆ ಮನೆ ಒಳಗೆ ನುಗ್ಬಿಟ್ಟು ಕಾಪಿ ಕಾಯಿಸ್ಕೊಡಗಂಟ ಹೋಗಿಲ್ವಂತೆ. ಇವತ್ತು ನಮ್ಮ ಮುತ್ಕೆ ಮಗಳನ್ನ ಯಾವ ಪರಿಸ್ಥಿತಿ ತಂದನು ಇನ್ನೂ ಜನಕ್ಕೆ ಗೊತ್ತಾಗಿಲ್ಲ, ಗೊತ್ತಾಗಲಿ ಸುಮ್ಕಿರ, ಆಮೇಲೆ ಗೊತ್ತಾಯ್ತದೆ. ಆ ಮಳ್ಳು ಮುಂಡೆ ಹಂಗೆ ಮುತ್ಕೆ ಆ ಮಗಳು ಮಗಳನ್ನ ಸಪೋರ್ಟ್ ಮಾಡ್ಕೊಂಡು ಬಂದು ಇವತ್ತು ಮನೆ ಹಾಳು ಮಾಡ್ತಾ ಕುಂತವಳೆ. ಮನೆ ಹಾಳು ಮಾಡ್ಕೊತಾಳೆ, ಮಗಳ ಸಂಸಾರ ಹಾಳು ಮಾಡ್ತಾವಳೆ ಗೊತ್ತಾ? ಏನಾರು ಮಾಡ್ಕೊಳ್ಳಿ, ನಮ್ಗೇನಾರು ಹಾಳು ಬಿದ್ದೋಲಿ ಈಗ ನಮ್ಗೇನು ಒಳ್ಳೇದು ಬಯಸ್ತಿದಾರೆ? ನನ್ನ ಮಗಳನ್ನ ಮಾಡ್ಬಾರ್ದು ಕೆಲಸ ಮಾಡಿದ್ರೆ ಇವತ್ತು ಅವಳ ಮಗಳ ಪರಿಸ್ಥಿತಿ ಹೆಂಗಾಯ್ತು ನಾಳೆ ದಿವಸ ನೋಡಿ ಸುಮ್ಕಿರು.
ಲಕ್ಷ್ಮಿ ಮನೇಲಿ ಇಲ್ವಂತೆ ಕನಕ. ಸೋಮಪ್ಪ ದಿನ ಜಗಳ ಆಡ್ಕೊಂಡೋದು ಯಾಕೋ ಸಣ್ಣ ಪುಟ್ಟ ವಿಷಯಕ್ಕೆ ಅದು ಯಾಕೆ ಅಂತ ಗೊತ್ತಿಲ್ಲ ಇನ್ನುವೇ. ಇಲ್ವಂತೆ ಮನೇಲಿ. ಎಲ್ಲಿ ಹೋಗಿದಾರೋ, ಯಾತಕ್ಕೆ ಹೋಗಿದಾರೋ. ನನಗೆ ಬೇರೆ ನಾನು ಅವತ್ತು ಅಡ್ರೆಸ್ ಕಳ್ಸ್ಬಿಟ್ಟು ಅದಕ್ಕೆಲ್ಲ ಹೋಗಿ ಹೇಳೋಳೆ ಹಿಂಗೆ ಬೋಯ್ತು ನಮ್ಮ ಅವ್ವ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಮನೆಗೆ ಬಂದಿಲ್ಲ ಅವನು. ಬರ್ದಾರ ಇರಲಿ, ಅವ್ನು ಇರ್ತಿ ಮಕ್ಳು, ಅವನು ಆಟವ ಚಲ್ದಿನ ಸಾಕ್ಲಿ, ನಮಗೂ ಬೇಕಾಗಿರೋದು ಅದೇ. ಆದ್ರೂ ಯಾವ ಬುದ್ಧಿ ಕಲ್ತಿದಾರಕ್ಕ ತೊಟ್ಲು ತಟ್ವಟ್ವ ಇವರು. ಅಯ್ಯ ನನ್ನ ಮಗ ಹೆಂಗ್ ಬಂದ ನಮ್ಮ ತೋಟದೊಳಗೆ, ಇವ್ನು ಹೆಂಗೆ ಸೇರಿಸ್ತಾ, ಹೆಂಗ್ ಬಂದು ನಮ್ಮ ತೋಟದೊಳಗೆ ಕೋಲ ನೀನು ಕಡ್ದೇನ್ಬೇಕಾಗಿತ್ತ ನೀನು?
ಅವ ದಿಟ್ಟವಾಗ್ಲೂ ಹೇಳ್ದೆ ಕಣವ ನಾನು.
ಹೇಳಿದಿ ಹೇಳಿದಿ ಕತ್ ಬಿಡಪ್ಪ ನೀನು. ನೀನು ಹೊಸ ಚೆನ್ನಾಗಿ ಹೇಳಿಲ್ಲ. ಏನಾರು ಮಾಡ್ಕೋಗಲ್ಲ ನಮ್ಗೆ ಏನಿರಲ್ಲ. ನಮ್ಮ ಮಾತು ಕಂಡ್ರೆ ನಿಮ್ಗೆ ಆಯ್ಕಿಲ್ಲ, ನಮ್ಮ ಮಾತು ಹೋದ್ರೆ ನಿಮಗೆ ತಿಕ್ಕ ಮಕ್ಕಳ ಉರಿತದೆ. ಏನಾರು ಮಾಡ್ಕೋಗಿ. ಮಾತಾಡಿ ಮಾತಾಡಿ ನಾವ್ಯಾಕಪ್ಪ ನಿಷ್ಠುರಬೇಕು, ನಾವ್ಯಾಕೆ ನಿಷ್ಠುರಬೇಕು ಹೇಳು? ಮಾತಾಡೋದು ಬೇಡ, ಬಿಡೋದು ಬೇಡ. ಪಕ್ಕ ನಡಿಯಕ ಓಟ್ ಬರ್ತಾರ ಅವ್ನ ಒಪ್ಸ್ಬಿಟ್ಟು ಆ ಗ್ವಾನೆ ಕಿತ್ಕೊಬರ್ಕಂಡು ಬಿಡ್ಬಾರ್ದು. ಎಷ್ಟು ದುಡ್ಡು ಬಾಳ್ತಿತಕ್ಕ ಅದು. ಹಾಂ, ಇದೇ ಮನೆ ಬರಂದ್ರೆ ನಮಗೆ ಇದು ಚೆನ್ನಾಗಿ ಆಸೆ ವ್ಯವಸಾಯ ಮಾಡಿ ಬೇಸಾಯ ಮಾಡಿ ನೀರಾಯಿಸಿ ಇವತ್ತು ಬೆಳಿಬೇಕು ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಆಯ್ತದು. ಇವ್ನು ಕತ್ಕೊಂಡು ಹೋಗ್ಬಿಟ್ರೆ ಆ ಸುಲಭ ಬಿಟ್ಬಿಡಕ್ಕದ ಸುಲಭವಾಗಿ ಬಾ ಹೋಗದ ಗಾಡಿ ನಡ್ನೆ ನನ್ನ ಮಗನ ಗಾಡಿ ಬಿಡ್ಸದ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಆ ಜಾವ್ರ ನಮ್ಮ ಪೆದ್ಕೊಂಡು ಮಾತಾಡ್ಸಂಗೆ ಬಂದ್ಬಿಟ್ಟವನು. ನನ್ನ ಮಗ ಬಂದ್ಬಿಟ್ಟು ಗೊನೆ ಕಿತ್ಕೊಂಡು ಹೋಗೋಣ ಸರಿ ನೀವು ಬಳೆಗೊನಿ. ನನ್ನ ಮಗನ ಬುದ್ಧಿ ಬೇಡವಾ? ನಮ್ಮ ಪೆದ್ಕೊಂಡಂಗೆ ಯಾಕೆ ಬಂದಿದ್ದೀನಿ ನಮ್ಮ ತೋಟದಲ್ಲಿ ಕೋಲ ಅಂದಿರ್ತಾನೆ. ಏನೋ ಮಾತಾಡ್ಬಿಟ್ನಂತೆ ಇವ್ನು, ಮಾತಾಡ್ಕೊಬಿಟ್ನಂತೆ ಅವನು ಗೊನೆ ಕುಯ್ಕೊಂಬಿಟ್ಟೋಗನೆ ಇವ್ನು ಕಾಣ್ದಂಗೆ. ಈಗ ಮಾಡಿದ್ರೆ ಅವನು ನಾವು ಕಷ್ಟಪಟ್ಟು ನೀರಾಯಿಸಿ ಗಿಡ ನೆಟ್ಟಿ ಅದಕ್ಕೆ ಏನು ಗೊಬ್ಬರ ಗುಡ್ ನೋಡಿ ಬೆಳೆಯೋದು ಕಷ್ಟಪಟ್ಟು ನಾವು ಇನ್ನೊಬ್ರು ರೂಪಾಯಿಗೆ ಹಾಕಕ್ಕ ನಾನು ಹೆಂಗೆ ಮೊದಲನೇ ಗೊನೆ ಹುಟ್ಟದೆ. ತಡಪ್ಪ ಹೋಗಿ ದೇವಸ್ಥಾನಕ್ಕಾರ ಪೂಜೆ ಮಾಡ್ಸೋದ ಗೊನೆಲಿ ಒಂದು ಚಿಪ್ಪ ಪೂಜೆ ಮಾಡ್ಸೋದ ಅನ್ಕೊಂಡು ನಾನು ಆಸೆಗಿದ್ರೆ ಹಿಂಗೆ ಬುದ್ಧಿ ಕಲ್ತಾರ ಚಂಗು ನನ್ನ ಮಗ ಎಲ್ಲರೂ ಕೂಟ ಆಡಕ್ಕೆ ಹೋಯ್ತಾನಲ್ಲ, ಅದಕ್ಕೆ ನಮ್ಮ ಕೂಟ ಆಡಕ್ಕೆ ಬರ್ತಾನೆ. ಸುಮ್ಮನೆ ಬಿಟ್ಟ ನಾನು ನನ್ನ ಮಗನ ಹೋಯ್ತೀನಿ, ಎಲ್ದಾಕ್ತೀನಿ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.